ನಮಸ್ಕಾರ ವಿದ್ಯಾರ್ಥಿಗಳು ಹಾಗೂ ಪಾಲಕರಿಗೆ. ಈಗಾಗಲೇ ಮೂರನೇ ಸುತ್ತಿನ ಕೌನ್ಸ್ಲಿಂಗ್ ಮುರಾರ್ಜಿ ದೇಸಾಯಿ ಮತ್ತು ಆದರ್ಶ ವಿದ್ಯಾಲಯದ ಕೌನ್ಸ್ಲಿಂಗ್ ಪ್ರಕ್ರಿಯೆ ಕಂಪ್ಲೀಟ್ ಆಗಿದೆ. ಆದರೆ ಒಂದಷ್ಟು ವಿದ್ಯಾರ್ಥಿಗಳಿಗೆ ಸೀಟ್ ಸಿಕ್ಕಿಲ್ಲ. ಅವರ ಪಾಲಕರು ಕೂಡ ನಮ್ಮ ಒಂದು ವಾಹಿನಿಗೆ, ಅಂದರೆ ನಮ್ಮ ಚಾನಲ್ಗೆ ಕನೆಕ್ಟಲ್ಲಿದ್ದಾರೆ. ಸೊ ಅವರು ಕೂಡ ಕಾಮೆಂಟ್ಸ್ಗಳನ್ನು ಕೂಡ ಹಾಕ್ತಾ ಇದ್ದಾರೆ. ನಾವು ಕೂಡ ಏನಂತಂದರೆ ನಮಗೆ ಸಾಧ್ಯವಾದಷ್ಟು ಮಾಹಿತಿಯನ್ನು ಕೊಡ್ತಾ ಇದ್ದೀವಿ. ಸೊ ಒಂದು ಗೈಡ್ ಮಾಡ್ತಾ ಇದ್ದೀವಿ ಏನಂತಂದರೆ, ಮನೇಲಿ ಸುಮ್ಮನೆ ಕೂತ್ಕೋಬೇಡ್ರಿ, ಸಂಬಂಧಪಟ್ಟಂಥ ಇಲಾಖೆಗೆ ಮತ್ತು ಸಂಬಂಧಪಟ್ಟಂಥ ಸ್ಕೂಲ್ಗಳಿಗೆ ಹೋಗಿ ಮಾಹಿತಿಯನ್ನು ತಲೆ ಹಾಕಿ. ಸೀಟು ಉಳಿಕೆ ಆಗಿದ್ದರೆ ನಿಮಗೇನಾದರೂ ಅವರು ಗೈಡೆನ್ಸ್ ಮಾಡ್ಬೋದು ಅಥವಾ ಅಡ್ಮಿಷನ್ಸ್ ಪ್ರಕ್ರಿಯೆ ಬಗ್ಗೆ ಮಾಹಿತಿ ಕೊಡ್ಬೋದು ಅಥವಾ ಅಲ್ಲೇ ತಮ್ಮಲ್ಲಿನೇ ಮಾತಾಡಿಕೊಂಡು ಒಂದು ಪ್ರಕ್ರಿಯೆ ಮಾಡಿಕೊಂಡು ಸೀಟ್ಗಳನ್ನು ನಿಮಗೆ ಹಂಚಿಕೆ ಮಾಡಬಹುದು. ಯಾವುದಕ್ಕೂ ನೀವು ಅಲ್ಲಿಗೆ ಸಂಪರ್ಕಿಸಿ ಅಂತ ಹೇಳಿದ್ದೆ. ಸೊ ಅದರಲ್ಲಿ ಒಂದು ಪಾಲಕರು ನನಗೆ ಕಾಮೆಂಟ್ಸ್ ಹಾಕಿರುವಂಥ ನೀವು ಸ್ಕ್ರೀನ್ ಮೇಲೆ ನೋಡ್ಬೋದು ಇಲ್ಲಿ. ಸೊ ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಿ. ಸೊ ಇವರು ಒಂದು ಕಾಮೆಂಟ್ ಏನಿದೆ ಅನ್ನೋದನ್ನು ನಾನು ಸರಿಯಾಗಿ ಓದ್ಬಿಡ್ತೀನಿ. ಸರ್, ನಮ್ಮದು ಧಾರವಾಡ ಡಿಸ್ಟಿಕ್ಕು. ನಾನು ಇವತ್ತು ಆದರ್ಶ ಸ್ಕೂಲ್ಗೆ ಹೋಗಿ ಭೇಟಿ ಆಗಿದೆ. ಸೀಟ್ ಉಳಿಕೆ ಬಗ್ಗೆ ಕೇಳಿದೆ. ಸೀಟ್ ಉಳಿದಾವು, ನಾಲ್ಕನೇ ರೌಂಡಿಗೆ ಕಳಿಸ್ತೀವಿ. ಅವರು ಹೀಗೆ ಹೇಳ್ತಾರೆ, ಹೇಗೆ ಮಾಡ್ತೀವಿ, ಕಾಲ್ ಮುಖಾಂತರ ಕರಿಬಹುದು ಅಂದರು. ಅಂದರೆ ಇವರು ಹೋಗಿ ಕೇಳಿದಾಗ ಸೀಟ್ ಉಳಿದಿದ್ದಾವೆ, ಆದರೆ ಅವುಗಳನ್ನು ನಾವೇನು ಮಾಡ್ತೀವಿ ಅಂದರೆ ನಾಲ್ಕನೇ ರೌಂಡಿಗೆ ಕಳಿಸ್ತೀವಿ. ಅವರು ಮುಂದೆ ಹೆಂಗೆ ಹೇಳ್ತಾರೆ, ಕಾಲ್ ಮುಖಾಂತರ ಆದರೆ ಕಾಲ್ ಮುಖಾಂತರ ಕರಿತೀವಿ, ಇಲ್ಲಪ್ಪ ಅಂತಂದರೆ ಸೊ ನಾಲ್ಕನೇ ರೌಂಡಿಗೆ ಕಳಿಸ್ಕೊಟ್ಟಿದ್ದೀವಿ ಅಂತ ಸ್ಕೂಲ್ನವರು ಹೇಳಿದ್ರಂತೆ. ಇದೊಂದು ಒಳ್ಳೆಯ ಇನ್ಫಾರ್ಮೇಷನು. ಅಂದರೆ ಆದರ್ಶ ವಿದ್ಯಾಲಯ ಸಲುವಾಗಿ ಕಾಯ್ತಿರುವಂತಹ ವಿದ್ಯಾರ್ಥಿಗಳು, ಅಭ್ಯರ್ಥಿಗಳಿಗೆ. ಸೊ ಇಲ್ಲಿ ನಾಲ್ಕನೇ ರೌಂಡಿಗೆ ಸ್ಕೂಲ್ನವರು ಕಳಿಸಿದ್ದಾರೆ ಅಂತಂದರೆ ನಾಲ್ಕನೇ ರೌಂಡ್ ಪ್ರಕ್ರಿಯೆಯನ್ನು ಮಾಡ್ಬೋದು ಅಂತ ಎಕ್ಸೆಪ್ಟೆಡ್ ಮಾಡ್ಬೋದು. ಅಥವಾ ಏನು ಮಾಡ್ಬೋದು ಅಂತಂದರೆ ಅವುಗಳನ್ನು ಸ್ಕೂಲ್ ಒಂದು ಮ್ಯಾನೇಜ್ಮೆಂಟ್ಗಳ ಅಡಿಯಲ್ಲಿ ಅಥವಾ ಇಲಾಖೆಯ ಒಂದು ಅಡಿಯ ಮುಖಾಂತರ ಭರ್ತಿಯನ್ನು ಕೂಡ ಮಾಡಿಕೊಳ್ಬೋದು. ಯಾಕಂದರೆ ಇವರು ಹೇಳಿದ್ದಾರೆ ಕಾಲ್ ಮುಖಾಂತರ ಕರಿಬಹುದು ಅಂದರು ಅಂತ. ಸೊ ಇಲ್ಲಿ ತುಂಬ ಇಂಪಾರ್ಟೆಂಟು ಕ್ವಶನ್ ಮಾರ್ಕ್ ಇದೆ, ಏನು ಬೇಕಾದಾಗ್ಬೋದು ಅಂತ. ಸೊ ಮುಂದಿನ ವಾರ, ಸೊ ಸೋಮವಾರ ಅಂದರೆ ಮಂಗಳವಾರ, ಬುಧವಾರ, ಗುರುವಾರ ಈ ಒಂದು ಟೈಮಲ್ಲಿ ಮುಂದಿನ ವಾರ ನಿಮಗೆ ನಾಲ್ಕನೇ ರೌಂಡು, ಕೊನೆಯ ರೌಂಡು ಅಥವಾ ಸೀಟು ಉಳಿಕೆ ರೌಂಡು ಅಥವಾ ಆಗುತ್ತದೋ ಆಗುತ್ತದೆ ಇಲ್ಲೋ, ಆಗುತ್ತೋ ಇಲ್ಲೋ ಅನ್ನೋದನ್ನು ಡಿಸೈಡ್ ಆಗುತ್ತೆ. ಸೊ ಅಭ್ಯರ್ಥಿಗಳು ಸುಮ್ಮನೆ ಇರದೇನೆ ಸೋಮವಾರ ಕೂಡ ನೀವು ಏನು ಮಾಡಿ ಅಂತಂದರೆ ನಿಮ್ಮ ಜಿಲ್ಲೆಗಳಲ್ಲಿ ಇರುವಂಥ ಸ್ಕೂಲ್ಗಳಿಗೆ ವಿಸಿಟ್ ಮಾಡಿ, ತಲೆ ಹಾಕಿ ಅಲ್ಲಿ ಏನು ಮಾಹಿತಿಯನ್ನು ಪಡ್ಕೊಂಡು ನಿಮ್ಮ ಮುಂದಿನ ಒಂದು ಪ್ರಕ್ರಿಯೆನ ಕೈಗೊಳ್ಬೋದು ಅಂತ ಹೇಳ್ಬೋದು.